ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ ವಿಡಿಯೋ ಮಾಡಬಾರ್ದು, ಅವರಿಬ್ಬರನ್ನು ಸೇರಿಸಿ ವಿಡಿಯೋ ಮಾಡಬಾರ್ದು ಅಂತ ಆಗಲೇ ನಾನು ತುಂಬ ದಿನದಿಂದನೂ ಕ್ಲಿಯರಿಟಿನೂ ಕೊಟ್ಟಿದ್ದೆ. ನಾನು ಮಾಡಲ್ಲ, ನಾನು ವಿಡಿಯೋನ ಇದ್ರ ಬಗ್ಗೆ ಹೇಳಕ್ ನಿನ್ನೇನು ಇಲ್ಲ, ಅವ್ರು ಜಸ್ಟ್ ಎ ಫ್ರೆಂಡ್ಸ್, ಅವ್ರ ಬಗ್ಗೆ ನಾನು ನಿನ್ನೇನು ಮಾತನಾಡಲ್ಲ ಅಂತ ಹೇಳಿದ್ದೆ. ಅದಾದ್ಮೇಲೂ ಕೂಡ ನಿನ್ನೆಯಿಂದ ಇವತ್ತು ಏನೇನೆಲ್ಲ ಬೆಳವಣಿಗೆಗಳು ನಡೀತು ಅದ್ರಲ್ಲಿ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟೋರಿ ಹಾಕಿದ್ದೆ, ಆಯ್ತಾ. ಯಾವಾಗಲೂ ತ್ರಿವಿಕ್ರಮೇ ಸರಿ ಭವ್ಯಗೌಡ ತಪ್ಪು ಅನ್ನೋ ರೀತಿ ಒಂದು ಹೆಣ್ಣುಮಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಆಯ್ತಾ ಬಾಯಿಗೆ ಬಂದಂತೆ ಕಮೆಂಟ್ ಮಾಡೋದು, ಬಾಯಿಗೆ ಬಂದಂತೆ ಟ್ರೋಲ್ ಮಾಡೋದು ಮಾಡಕ್ಕೆ ಹೋಗಬೇಡಿ ಆಯ್ತಾ. ಅದಕ್ಕೋಸ್ಕರವಾಗಿ ಸರಿ ತಪ್ಪು ಎರಡನ್ನೂ ತಿಳ್ಕೊಂಡು ಮಾತನಾಡಿ ಅಂತ ಒಂದು ಸ್ಟೋರಿ ಹಾಕಿದ್ದೆ. ಯಾವನೋ ಒಬ್ಬ ಗುಲ್ಡು ನನ್ನ ಮಗ ಹ್ಮ್ ತ್ರಿವಿಕ್ರಮ್ ಫೋಟೋ ಹಾಕಿದಾನೆ, ವಿಕ್ಕಿ ಅಂತ ಹೇಳ್ಬಿಟ್ಟು ಅದು ಹಾರ್ಟ್ ಸಿಂಬಲ್ ಬೇರೆ ಹಾಕಿದ್ದಾನೆ ಆಯ್ತಾ. ಒಂದು ಅದು ಫ್ಯಾನ್ ಪೇಜು, ಅವ್ನ ಫಾಲೋವರು ನನಗೇನೂ ಗೊತ್ತಿಲ್ಲ. ನನಗೊಂದು ಡಿ ಎಮ್ ಮಾಡ್ತಾನೆ, ಸ್ಟೋರಿ ಡಿಲೀಟ್ ಮಾಡು, ಸ್ಟೋರಿ ಡಿಲೀಟ್ ಮಾಡಲಿಲ್ಲ ಅಂದರೆ ನಿನ್ನ ಅಕೌಂಟನ್ನ ನಾನು ಆಯ್ತಾ ಇಲ್ದಂಗೆ ಮಾಡ್ತೀನಿ ಹಾಗೆ ಹೀಗೆ ಅಂತೇಳಿ ಭವ್ಯ ನನಗೆ ಇಬ್ಬರಿಗೂ ಸೇರಿಸಿ ಒಂದು ಬ್ಯಾಡ್ ಲ್ಯಾಂಗ್ವೇಜಲ್ಲಿ ಅವನು ಡಿ ಎಮ್ ಮಾಡಿದ್ದಾನೆ. ಆ ಗುಲ್ಡು ನನ್ನ ಮಗನಿಗೆ ಹೇಳ್ತೀನಿ, ಯೋ ಗುಲ್ಡು, ಆ ಅಕೌಂಟಲ್ಲಿ ನಮ್ಮ ಅಪ್ಪನ ಆಸ್ತಿ ಬರ್ದಿಟ್ಟಿದ್ದೀನ, ಒಂದೋದ್ರೂ ಇನ್ನೊಂದು ಬರುತ್ತೆ. ಹ್ಞೂ ಯಾರ ಹತ್ರ ಇವೆಲ್ಲ? ಹಾಂ ಯಾರ ಹತ್ರ ಇವೆಲ್ಲ? ನನ್ನ ಹತ್ರ ಇಟ್ಕೊಳಕ್ ಹೋಗ್ಬೇಡ ಆಯ್ತಾ. ನೀವು ಆಯ್ತಾ ನನಗೆ ತ್ರಿವ್ಯ ಫ್ಯಾನ್ಸ್ ಬಗ್ಗೆ ಮರ್ಯಾದೆ ಇದೆ, ಅವ್ರ ಬಗ್ಗೆ ನಿಜವಾಗ್ಲೂ ಗೌರವ ಇದೆ. ಚಿಕ್ಕ ಚಿಕ್ಕ ಮಕ್ಕಳು ಅರ್ಥ ಮಾಡ್ಕೊಳಕ್ ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ನಾನೇ ಎಷ್ಟೋ ಸರಿ ಹೇಳಿದ್ದೀನಿ, ಸರಿನಾ. ವಿಷಯ ಗೊತ್ತಿಲ್ದಂಗೆ ಒಂದು ಹೆಣ್ಮಗ್ಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿ ಬಂದಂಗೆ ಮಾತನಾಡೋದು, ಮೋಸ ಮಾಡಿದ್ಲು ಆಯ್ತಾ, ಮೋಸಗಾತಿ ಹಾಗೆ ಹೀಗೆ, ಎಲ್ಲಿದ್ರಿ ಗುರು ನೀವೆಲ್ಲ? ಅದೆಲ್ಲ ಇರಲಿ, ನೀನು ನನಗೇನು ಡಿ ಎಮ್ ಮಾಡಿದೀಯಾ, ಚಾಲೆಂಜ್ ಮಾಡ್ತೀನಿ, ನೀನು ನಿನ್ಗೆ ದಮ್ಮಿದ್ರೆ ಆಯಿತಾ, ನಿನಗೆ ದಮ್ಮಿದ್ರೆ ಹ್ಞೂ ನಿನಗೆ ಆಯಿತಾ ನಿಜವಾಗ್ಲೂ ಕೂಡ ನನ್ನ ಚಾನಲ್ನ ಡಿಲೀಟ್ ಮಾಡೋವಷ್ಟು ದಮ್ಮಿದ್ರೆ ನಿನಗೆ ಆಯಿತಾ ಮಾಡೋ ನೋಡೋಣ. ಏಯ್ ನಿನ್ನಂಥ ಗುಲ್ಡುಗಳ್ನ ನನ್ನ ಲೈಫಲ್ಲಿ ಎಷ್ಟು ಜನ ನೋಡಿದ್ದೀನಿ, ಹಾಂ ಎಷ್ಟು ಜನ ನೋಡಿದ್ದೀನಿ ಅಲ್ಲ. ನೀವೆಲ್ಲ ಏನು ತಿಳ್ಕೊಂಡಿದ್ದೀರಾ? ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗ್ ಬೇಕಂಗೆ ಹೆಣ್ಮಕ್ಳ ಬಗ್ಗೆ ಕಮೆಂಟ್ ಹಾಕ್ಬೋದು, ಸುಮ್ಮನೆ ಇರ್ತಾರೆ ಅಂತ ಮಾಡ್ಕೊಂಡಿದ್ದೀರಾ. ನನ್ನ ಮಗ ಇನ್ನೊಂದ್ಸರಿ ನೀನು ಇದೇ ಥರ ಡಿ ಎಮ್ ಮಾಡು ಆಯಿತಾ, ಸೈಬರ್ ಕ್ರೈಮಿಗೆ ಕೊಡಲಿಲ್ಲ ಅಂದರೆ ಕೇಳು. ನನ್ನ ಮಕ್ಳು ಫೇಕ್ ಅಕೌಂಟ್ ಮಾಡ್ಕೊಂಬಿಟ್ಟು ಬಾಯಿಗೆ ಬಂದಂಗೆ ಹೆಣ್ಮಕ್ಳ ಬಗ್ಗೆ ಮಾತನಾಡೋಕ್ಕೇನು ನಿಮ್ಮ ಅಪ್ಪನ ಸೊತ್ತ? ಹುಷಾರ್. ಓಕೆ ಸ್ನೇಹಿತರೆ, ಈ ವಿಡಿಯೋ ಏನಪ್ಪ ಅಂತಂದರೆ ಭವ್ಯಗೌಡ ಮತ್ತು ತ್ರಿವಿಕ್ರಮ್, ಈ ತ್ರಿವ್ಯಾ ಫ್ಯಾನ್ಸ್ ಅಂತೇಳಿ, ತ್ರಿವ್ಯಾ ಫ್ಯಾನ್ಸಲ್ಲೂ ಕೆಲವರು ಅರ್ಥ ಮಾಡ್ಕೊಳೋರು ಇದ್ದಾರೆ. ಅವ್ರ ಪಾಡಿಗೆ ಅವರು ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ಸಪ್ರೇಟಾಗಿ ಫಾಲೋ ಮಾಡ್ತಾ ಇದ್ದಾರೆ. ನಾನು ಅವ್ರ ಬಗ್ಗೆ ಹೇಳ್ತಾ ಇಲ್ಲ. ಈ ಚಿಲ್ಲರೆ ಫ್ಯಾನ್ಸ್ ಇದ್ದಾರೆ ಕೆಲವರು. ಚಿಲ್ಲರೆ ಫ್ಯಾನ್ಸ್ ಅಂತಂದ್ರೆ ಈ ಪುಡಿ ರೋಡಿಗಳ ಥರ ಬಿಹೇವ್ ಮಾಡುವಂಥವ್ರು ಇದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಯಾವನೊಬ್ಬ ಲೋಫರ್ ಕಮೆಂಟ್ ಮಾಡ್ತಾನೆ ನನಗೆ ನನಗೆ ಡಿ ಎಮ್ ಮಾಡ್ತಾನೆ, ನಿನ್ನ ನಿನ್ನ ಅಕೌಂಟನ್ನ ಏನು ಆಯ್ತಾ ಖಾಲಿ ಮಾಡ್ಬಿಡ್ತೀನಿ, ನೀನು ಹಾಗೆ ಹೀಗೆ ಆಯ್ತಾ ಸ್ಟೋರಿ ಡಿಲೀಟ್ ಮಾಡೆ ಹಾಗೆ ಹೀಗೆ ಅಂತ. ಏಯ್ ಹುಷಾರ್, ನಾಲ್ಗೆ ಮೇಲೆ ಇಡ್ತಾ ಇರಲಿ, ನನ್ನ ತಂಟೆಗೆಲ್ಲ ಬಂದ್ರೆ ಸುಮ್ಮನೆ ಇರಲ್ಲ ಆಯ್ತಾ.
ಇದೇ ತರ ಮೋಕ್ಷಿತನ ವಿಷಯದಲ್ಲೂ ಬಿಗ್ ಬಾಸ್ ಟೈಮಲ್ಲಿ ಇದೇ ತರ ಒಂದಿಬ್ರು ನನಗೆ ಕಮೆಂಟ್ ಆಗ್ತಾ ಇದ್ರು, ಅವ್ರ ಗತಿ ಏನಾಗಿದೆ ಅನ್ನೋದು ಆಯ್ತಾ ಗೊತ್ತಿದ್ರೆ ಸಾಕು ಆಯ್ತಾ. ನನ್ನ ಹತ್ರ ಎಲ್ಲ ಇವೆಲ್ಲ ಆಯ್ತಾ ಡೋಂಗಿ ಕೆಲಸಗಳು, ಡೋಂಗಿ ಇವೆಲ್ಲ ಇಟ್ಕೋಬಾರ್ದು, ಹುಷಾರ್. ಓಕೆ ಸ್ನೇಹಿತರೆ, ಈಗ ಏನಪ್ಪ ಒಂದು ಸುದ್ದಿ ಇಷ್ಟೆಲ್ಲ ಚರ್ಚೆ ಆಗ್ತಾ ಇದೆ, ಇಷ್ಟೆಲ್ಲ ಇದಾಗ್ತಾ ಇದೆ ಅಂದ್ರೆ, ಇಲ್ಲಿ ಆಯ್ತಾ ಹೇಗೆ ಅವ್ರು ಪೋಟ್ರೆ ಮಾಡ್ತಿದ್ದಾರೆ ಅಂದ್ರೆ, ಏನು ಸೋ ಕಾಲ್ಡ್ ತ್ರಿವ್ಯಾ ಫ್ಯಾನ್ಸ್ ಅನ್ನೋರು ಹೇಗೆ ಅದನ್ನ ಪೋಟ್ರೆ ಮಾಡ್ತಿದ್ದಾರೆ ಅಂದ್ರೆ, ತ್ರಿವಿಕ್ರಮ್ ಒಳ್ಳೆಯವರು, ಭವ್ಯಗೌಡ ಕೆಟ್ಟವಳು, ಭವ್ಯಗೌಡ ತ್ರಿವಿಕ್ರಮ್ಗೆ ಮೋಸ ಮಾಡಿದಾಳೆ, ಮೋಸಗಾತಿ, ಅಂತೋಳು ಇಂತೋಳು, ಅವ್ರ ಅಪ್ಪ ಅಮ್ಮ ಅಕ್ಕ ತಂಗಿ ಎಲ್ಲಮ್ಮ ಕರಿತಾ ಇರೋ ಅಂತ ಸ್ಟುಪಿಡ್ ಫ್ಯಾನ್ಸ್ಗಳಿಗೆ ನಾನು ಹೇಳ್ತಾ ಇರೋದು, ಸ್ಟುಪಿಡ್ ಅಂತಾನೆ ಕರಿತೀನಿ, ಅರ್ಥ ಮಾಡ್ಕೊಳ್ಳಿ. ಬಿಗ್ ಬಾಸ್ ಅಂತ ಒಂದು ಬಿಗ್ ಪ್ಲಾಟ್ಫಾರ್ಮ್, ಬಿಗ್ ಬಾಸ್ ಅನ್ನೋ ಒಂದು ಬಿಗ್ ಪ್ಲಾಟ್ಫಾರ್ಮ್ ಅಲ್ಲಿ ಅಲ್ಲಿ ಎಲ್ಲವೂ ಕೂಡ ಟಿ ಆರ್ ಪಿಗೋಸ್ಕರ ನಡೆಯುತ್ತೆ. ಇದೇ ಒಂದು Bigg Boss Tamil season five ಅಲ್ಲಿ ಒಬ್ಬ ಹುಡುಗ, ಒಬ್ಬ ಕಂಟೆಸ್ಟೆಂಟ್ ಅಕ್ಕಪಕ್ಕ ಮಲಗಿರ್ತಾರೆ, ಹುಡುಗಿ ಕಿವಿಲಿ ಹೋಗಿ ಏನೋ ಹೇಳ್ತಾನೆ ಅವನು, ಏನೋ ನಾನು ಎಲಿಮಿನೇಟ್ ಆಗ್ತೀನಿ ನೆಕ್ಸ್ಟ್ ವೀಕ್ ಅನ್ನೋದನ್ನ ಏನೋ ಹೇಳ್ತಾನೆ. ಅದನ್ನ ಝೂಮ್ ಮಾಡಿ ತೋರಿಸಿದಂತಹ ಕ್ಯಾಮ್ರಾಮ್ಯಾನು ಆ ಈ ಹುಡುಗ ಹುಡುಗಿಗೆ ಮುತ್ಕೊಟ್ಟ ಅನ್ನೋ ರೀತಿ ಅದನ್ನ ಒಂದು ದೊಡ್ಡ ಟ್ರೆಂಡೇ ಮಾಡ್ಬಿಟ್ರು ಸೋಷಿಯಲ್ ಮೀಡಿಯಾದಲ್ಲಿ. ಅವಾಗ ಹೊರಗಡೆ ಹೊರಗಡೆ ಬಂದ್ಮೇಲೆ ಗೊತ್ತಾಗಿದ್ದು, ಅಯ್ಯೋ ನಾನು ಕಿವಿಲಿ ನಾನು ಎಲಿಮಿನೇಷನ್ ಬಗ್ಗೆ ನಾನು ಹೇಳಿದ್ದು ಅಂತ. ಅಂದ್ರೆ ಒಂದು ಅರ್ಥ ಮಾಡ್ಬೇಕು, ನೀವು ಯಾರ್ಯಾರೆಲ್ಲ ಬಿಗ್ ಬಾಸ್ನ ಎಷ್ಟು ವರ್ಷದಿಂದ ನೋಡ್ತಿದ್ದೀರೋ ಗೊತ್ತಿಲ್ಲ. ನಾನು ಸತತ ಹದಿನೇಳು ಹದಿನೆಂಟು ವರ್ಷಗಳಿಂದ ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ಅದು ಹಿಂದಿ ಆಗಿರ್ಬೋದು, ತಮಿಳು, ತೆಲುಗು, ಆಯ್ತು, ಅದಲ್ಲದೆ ಇಂಗ್ಲೀಷ್ ಬಿಗ್ ಬ್ರದರ್ ಕೂಡ ನೋಡಿದ್ದೀನಿ. ಅಲ್ಲಿ ಹೇಗಾಗುತ್ತೆ ಅಂದ್ರೆ, ಇದು ಒಂದು ಕಂಟೆಂಟ್ ಓರಿಯೆಂಟ್ ಪ್ರೋಗ್ರಾಮ್ ಇದು. ಇಲ್ಲಿ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಕ್ಯಾಮ್ರಾ ಮ್ಯಾನ್ಗಳು ಯಾರನ್ನ ಹೆಂಗ್ ಫೋಕಸ್ ಮಾಡಬೇಕು, ಯಾರಿಗೆ ಝೂಮ್ ಮಾಡಬೇಕು, ಅಲ್ಲಿ ಏನೋ ಇಲ್ಲಿದ್ದ ವಿಷಯನ ಹುಟ್ಟಾಕುವಂತ ಕೆಪಾಸಿಟಿ ಬಿಗ್ ಬಾಸ್ ಕ್ಯಾಮ್ರಾ ಮ್ಯಾನ್ಗಳಿಗಿದೆ. ಇದನ್ನ ನಂಬ್ತೀರಾ ಇಲ್ವೋ ನನಗೆ ಗೊತ್ತಿಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಅದಲ್ದೇನೆ ನಿಮಗೆ ಇನ್ನೂ ಒಂದು ವಿಷಯ ಹೇಳ್ಬೇಕು. ಭವ್ಯ ಗೌಡ ಒಂದು ವೀಕೆಂಡ್ ಅಲ್ಲಿ ಹೇಳ್ತಾರೆ, ಕಿಚ್ಚ ಸುದೀಪ್ ಸರ್ ಅವ್ರದ್ದು ಆಯ್ತಾ ವಾರದ ಕತೆ ಕಿಚ್ಚನ ಕತೆ ಮುಗಿದ ನಂತರ ಹೇಳ್ತಾರೆ, ಜಿಮ್ ಏರಿಯಾದಲ್ಲಿ ಭವ್ಯ ಗೌಡ ಹೇಳ್ತಾರೆ, ದಯವಿಟ್ಟು ತ್ರಿವಿಕ್ರಮ್ ನನ್ನನ್ನು ಕೂಡಿಸಿ ಮಾತನಾಡಬೇಡಿ, ನನಗೆ ಹೊರಗಡೆ ಇದ್ದಾರೆ, ಅದು ಎಲ್ಲವನ್ನು ನೋಡ್ತಿರ್ತಾರೆ, ನನ್ನ ಪರ್ಸನಲ್ ಲೈಫ್ ಬಗ್ಗೆ ಪರ್ಸನಲ್ ಲೈಫಿಗೆ ಇದು ತುಂಬಾನೇ ಎಫೆಕ್ಟ್ ಆಗುತ್ತೆ, ದಯವಿಟ್ಟು ತ್ರಿವಿಕ್ರಮ್ ಮತ್ತು ನನ್ನನ್ನು ಕೂಡಿಸಿ ಏನು ನೀವು ಮಾತನಾಡಬೇಡಿ ಅನ್ನೋದನ್ನ ತುಂಬಾ ಸರಿ ಭವ್ಯಗೌಡ ಹೇಳಿದ್ದಾರೆ. ನಾನು ನಿಮಗೆ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತಿರೋ ಇದೇನಪ್ಪ ಅಂತಂದ್ರೆ, ಯಾವತ್ತಾದ್ರೂ ಭವ್ಯಗೌಡ ತ್ರಿವಿಕ್ರಮ್ ಅವ್ರಿಗೆ ಹೇಳಿದ್ರ ನನಗೆ ನಿಮ್ಮ ಮೇಲೆ ಕ್ರಶ್ ಇದೆ, ನನಗೆ ನಿಮ್ಮ ಮೇಲೆ ಲವ್ ಇದೆ ಹೇಳಿದ್ರಾ? ಹೋಗಿ ಅಟ್ಲೀಸ್ಟ್ ತ್ರಿವಿಕ್ರಮ್ ಹೋಪ್ಸ್ ಆದ್ರೂ ಕೊಟ್ಟಿದ್ರಾ? ಇಲ್ಲ ತಾನೆ. ಭವ್ಯಗೌಡ ಯಾವತ್ತಾದ್ರೂ ತ್ರಿವಿಕ್ರಮ್ ಅವ್ರ ಬಗ್ಗೆ ನನಗೆ ಪ್ರೀತಿ ಇದೆ, ನನಗೆ ಆಯ್ತಾ ಲವ್ ಇದೆ ಅಂತ ಏನಾದ್ರು ಹೇಳಿದ್ರ? ಆ ಹುಡುಗಿ ತುಂಬಾ ಕ್ಲಿಯರ್ ಆಗಿ ಹೇಳಿದೆ, ನನಗೆ ಯಾವುದು ತ್ರಿವಿಕ್ರಮ್ ಅವ್ರ ಮೇಲಿಲ್ಲ, ತ್ರಿವಿಕ್ರಮ್ ನಾನು ಒಂದು ಗುಡ್ ಫ್ರೆಂಡ್ಸ್ ಅಂತ ಹೇಳಿದ್ರೆ. ತ್ರಿವಿಕ್ರಮ್ ಕೂಡ ಬಿಗ್ ಬಾಸ್ ಇಂದ ಬಂದ ಮೇಲೆ ಅವರು ಒಂದು ಕ್ಲಿಯರಿಟಿ ಕೊಟ್ಟಿದ್ದಾರೆ, ನನಗೂ ಭವ್ಯಗೌಡಗೂ ಏನೂ ಇಲ್ಲ, ನಾವು ಜಸ್ಟೇ ಫ್ರೆಂಡ್ಸು, ಬಿಗ್ ಬಾಸ್ ಸ್ಪರ್ಧಿಗಳು ಎಲ್ಲರೂ ಕೂಡ ನನಗೆ ಫ್ರೆಂಡ್ಸ್ ಅಷ್ಟೇ, ಬೇರೆ ಯಾವ ಸಂಬಂಧವೂ ಇಲ್ಲ ಅಂತ ತ್ರಿವಿಕ್ರಮ್ ಕೂಡ ಕ್ಲಿಯರಿಟಿ ಕೊಟ್ಟಿದ್ದಾರೆ. ಅವ್ರ ಪಾಪ ಅವರವರ ಲೈಫಿಗೆ ಅವರವರ ಜೀವನಕ್ಕೆ ಆಯ್ತಾ ಅವ್ರು ಏನೋ ಕಷ್ಟಪಟ್ಟು ಅವ್ರ ಸೀರಿಯಲ್ಗಳು ಮಾಡ್ಕೊಂಡು ಮುಂದೆ ಹೋಗ್ತೀರ. ಅದು ಭವ್ಯ ಭವ್ಯಗೌಡ ಆಗಲಿ, ಅದೇ ರೀತಿ ತ್ರಿವಿಕ್ರಮ್ ಆಗಲಿ, ಮುಂದೆ ಮಧ್ಯದಲ್ಲಿ ನಿಮ್ದೇ ಕಡ್ಡಿ ಅಲ್ಲಾಡ್ಸೋದು. ಓಕೆ, ಈಗ ನಾನು ಒಂದು ವಿಷಯಕ್ಕೆ ಬರ್ತೀನಿ. ಭವ್ಯಗೌಡ ಎಲ್ಲಾದ್ರೂ ತ್ರಿವಿಕ್ರಮ್ ಅವ್ರನ್ನ ಲವ್ ಮಾಡ್ತೀನಿ ಅಂತ ಹೇಳಿದಾರ?
ಓಕೆ, ಇಲ್ಲ ನನಗೆ ನಿಮ್ಮ ಮೇಲೆ ಒಂದು ಫೀಲಿಂಗ್ ಇದೆ ಅಂತ ಏನಾದ್ರು ಹೇಳಿದಾರ? ತ್ರಿವಿಕ್ರಮ್ ಬಗ್ಗೆ ಭವ್ಯಗೌಡ ಯಾವತ್ತೂ ಕೂಡ ಈ ಪ್ರೀತಿಯ ಮಾತನ್ನ ಎತ್ತೇ ಇಲ್ಲ. ಜಸ್ಟ್ ಫ್ರೆಂಡು, ನಾವಿಬ್ರು ಫ್ರೆಂಡ್ಶಿಪ್ ಅನ್ನೋದನ್ನೇ ಇಲ್ಲಿವರೆಗೂ ಹೇಳಿರೋದು. ಅದಲ್ಲದೇನೆ ಆಯ್ತಾ, ನೀವು ಏನು ತ್ರಿವಿಕ್ರಮ್ ಅವರು ಒಳ್ಳೆಯವರು, ತ್ರಿವಿಕ್ರಮ್ ಒಳ್ಳೆ ಮನುಷ್ಯ, ತ್ರಿವಿಕ್ರಮ್ಗೆ ಮೋಸ ಮಾಡಿದರೆ ಭವ್ಯಗೌಡ ಆಯ್ತಾ ಮೋಸಗಾತಿ ಅಂತವಳು ಇಂಥವಳು, ನೀವೆಲ್ಲ ಎಲ್ಲಿದ್ರಿ ನೀವು? ನಿಮಗೆ ಬಿಗ್ ಬಾಸ್ ನೋ ನೋಡ್ತೀರಲ್ವ, ನಿಮಗೆ ಕಾಮನ್ ಸೆನ್ಸ್ ಇಲ್ವಾ? ಬಿಗ್ ಬಾಸ್ ಅಲ್ಲಿ ಪ್ರತಿ ಸೀಸನ್ ಅಲ್ಲೂ ಕೂಡ ಈ ರೀತಿ ಒಂದು ಜೋಡಿಗಳು ಬರ್ತಾರೆ, ಗೇಮ್ ಮಾಡ್ತಾರೆ, ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ಅವ್ರ ಫ್ಯೂಚರ್ ನೋಡ್ಕೊಂತಾರೆ ಆಯ್ತಾ. ಭವ್ಯಗೌಡ ತುಂಬಾ ಕ್ಲಿಯರ್ ಆಗಿದ್ದಾರೆ ಆಯ್ತಾ. ನಾನು ಇಲ್ಲಿ ತ್ರಿವಿಕ್ರಮ್ ಜೊತೆ ಯಾವ ಸಂಬಂಧನೂ ಬೆಳೆಸಕ್ ಬಂದಿಲ್ಲ, ನಾನು ಇಲ್ಲಿ ಆಡಕ್ ಬಂದಿರೋದು ಗೇಮ್ ಅಂತೇಳಿ ಪ್ರತಿ ಸಾರಿ ಹೇಳಿದ್ದಾರೆ. ನೀವು ಇದು ಯಾವುದನ್ನು ಅರ್ಥ ಮಾಡ್ಕೊಂಡಂಗೆ ಆ ಹುಡುಗಿನ ಆಯ್ತಾ ಎಷ್ಟು ಆಯ್ತಾ ಟಾರ್ಗೆಟ್ ಮಾಡಬೇಕು, ಎಷ್ಟು ಪರ್ಸನಲ್ ಆಗಿ ವಿಷಯಗಳನ್ನ ತಂದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದು ಹಂಚ್ತಾ ಇದ್ದೀರಿ. ಓಕೆ ಆಯ್ತಾ, ಇಲ್ಲಿ ತ್ರಿವಿಕ್ರಮ್ ಏನು ಆಯ್ತಾ ಸಾಚ ಅಲ್ಲ, ತ್ರಿವಿಕ್ರಮ್ ಕೂಡ ಆಯ್ತಾ ಬಿಗ್ ಬಾಸ್ ಮನೇಲಿ ಭವ್ಯಗೌಡನೊಟ್ಟಿಗೆ ಆಯ್ತಾ ಒಂದು ಕಂಫರ್ಟ್ ಝೋನ್ ಅಲ್ಲಿ ಇದ್ರು. ಬಂದ ತಕ್ಷಣ ಅವರು ಭವ್ಯಗೌಡ ಚಿಕ್ಕ ಹುಡುಗಿ ಅಂದ್ರು, ಭವ್ಯಗೌಡನ ಎಲ್ಲಿ ಮದ್ವೆ ಆಗುತ್ತೆ, ಜಸ್ಟ್ ಎ ಫ್ರೆಂಡ್ ಅಂದ್ರು. ಅವ್ರನ್ನ ಯಾಕೆ ಟ್ರೋಲ್ ಮಾಡ್ಲಿಲ್ಲ? ಯಾಕೆ ತ್ರಿವಿಕ್ರಮ್ನ ಸ್ಟೋರ್ ಮಾಡ್ಲಿ ಸಾರಿ ಟ್ರೋಲ್ ಮಾಡ್ಲಿಲ್ಲ? ಈಗ ಭವ್ಯಗೌಡನ ಟ್ರೋಲ್ ಮಾಡಕ್ಕೆ ಮೇನ್ ರೀಸನ್ ಏನಪ್ಪ ಅಂದ್ರೆ ಭವ್ಯಗೌಡಗೆ ಬಾಯ್ ಫ್ರೆಂಡ್ ಇದ್ದಾರೆ ಅನ್ನೋದು ನಿಮ್ಗೆ ರೀಸನ್ನು, ಅದಕ್ಕೆ ನೀವೀಗ ಟ್ರೋಲ್ ಮಾಡ್ತಾ ಇದ್ದೀರಿ. ಗುರು, ಭವ್ಯಗೌಡಗೆ ಬಾಯ್ ಫ್ರೆಂಡ್ ಇರ್ತಾರೆ, ಭವ್ಯಗೌಡ ಇನ್ಯಾರನ್ನ ಮದುವೆ ಆಗ್ತಾರೆ, ನಿಮ್ಗೇನ್ ಗುರು ಬಂದಿದ್ದು? ಅದು ಅವಳ ಲೈಫು ಆಯ್ತಾ. ಅದೇ ಅಕಸ್ಮಾತು ಭವ್ಯಗೌಡಗಿಂತ ಮುಂಚೆ ತ್ರಿವಿಕ್ರಮ್ ಅವರೆಲ್ಲ ಯಾವ್ದಾದ್ರು ಹುಡುಗಿನ ಮದುವೆ ಆಗಿದ್ದಿದ್ರೆ ನೀವು ಇದೇ ರೀತಿ ಟ್ರೋಲ್ ಮಾಡ್ತಾ ಇದ್ರಾ? ಇಲ್ಲ ತಾನೆ. ಆ ಹೆಣ್ಣು ಮಕ್ಳುಗಳು ಸಿಕ್ಬಿಟ್ರೆ ಸಾಕು ಸೋಷಿಯಲ್ ಮೀಡಿಯಾದಲ್ಲಿ ಆಯ್ತಾ, ಒಬ್ಬೊಬ್ರು ಒಂದೊಂಥರ ಕಮೆಂಟ್ ಹಾಕಕ್ ರೆಡಿ ಆಗಿರ್ತೀರ. ಇಲ್ಲಿ ಭವ್ಯಗೌಡದು ಹಂಡ್ರೆಡ್ ಪರ್ಸೆಂಟ್ ಏನೂ ತಪ್ಪಿಲ್ಲ ಆಯ್ತಾ. She is very very clear. ಅಂದ್ರೆ ಬಿಗ್ ಬಾಸ್ ಡೇ ಒನ್ನಿಂದ ಬಿಗ್ ಬಾಸ್ ಮುಗಿದು ಆಯ್ತಾ ವಾಪಸ್ ಬರೋ ತನಕ ಅವ್ರು ಒಂದೇ ಸ್ಟ್ಯಾಂಡಲ್ಲಿ ಇದ್ರೆ ನನಗೂ ತ್ರಿವಿಕ್ರಮ್ಗೂ ಏನೋ ಜಸ್ಟ್ ಎ ಫ್ರೆಂಡ್ ಅನ್ನೋದು. ಓಕೆ, ಭವ್ಯ ಗೌಡ ಅವರ ಲವ್ ಬಗ್ಗೆ ಆಗಲಿ, ಅವರ ಒಂದು ಆಯ್ತಾ ಏನು ಪ್ರೀತಿ ಬಗ್ಗೆ ಆಗಲಿ ತ್ರಿವಿಕ್ರಮ್ ಅವ್ರ ಹತ್ರ ಹೇಳಿರಲ್ವಾ? ತ್ರಿವಿಕ್ರಮ್ ಅವ್ರ ಹತ್ರ ಮಾತನಾಡಿರಲ್ವಾ? ತುಂಬಾ ಮಾತನಾಡಿರ್ತಾರೆ ತಾನೆ. ಬಿಗ್ ಬಾಸ್ ಮನೆಯಲ್ಲಿ ಒಂದು ಕಂಫರ್ಟ್ ಝೋನ್ ಅಂತಿದ್ದಾಗ ಕುತ್ಕೊಂಡು ಮಾತನಾಡೋದು ಸರ್ವಸಾಮಾನ್ಯ. ಆಗದ ಮಟ್ಟಕ್ಕೆ ನೀವು ಅದನ್ನ ಬೇರೆ ರೀತಿ ಕಲ್ಪಿಸ್ಕೊಂಡು ಅವರಿಬ್ಬರು ಆಯ್ತಾ ಜೋಡಿಯಾಗಿ ಮದುವೆಯಾಗಿ ಮಕ್ಕಳಾಗೋ ಲೆವೆಲಿಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರನ್ನ ವಿಡಿಯೋಗಳ ಮುಖಾಂತರ ಕ್ರಿಯೇಟ್ ಮಾಡಿ ನಿಮಗೆ ನೀವೇ ಅಂದ್ಕೊಂಡು ಕೊನೆಗೆ ಒಂದು ಹೆಣ್ಣುಮಗಳನ್ನ ಆಯ್ತಾ ದೂಷಣೆ ಮಾಡೋದು ಎಷ್ಟು ಸರಿ, ಎಷ್ಟು ಸರಿ? ನೀವೇ ಯೋಚನೆ ಮಾಡಿ. ನಾನು ನಿಜವಾಗ್ಲೂ ಕೂಡ ಇದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತಿದ್ದೆ ಆಗ್ಲೇ. ನಾನು ಇಲ್ಲಿ ವಿಲೇಜಲ್ಲಿ ಇರೋದ್ರಿಂದ ಇಲ್ಲಿ ನನಗೆ ಸ್ವಲ್ಪ ನೆಟ್ ಪ್ರಾಬ್ಲಮ್ ಇದೆ, ಹಂಗಾಗಿ ನಾವು ಏನೋ ಕೆಲಸದ ಕಡೆ ಹೋಗಿರ್ತೀವಿ, ಹಂಗಾಗಿ ಮಾಡೋಕ್ಕಾಗಲಿಲ್ಲ. ಬಟ್ ನನಗೆ ಯಾವಾಗ ಒಬ್ಬ ತುಕಾಲಿ ನನ್ನ ಮಗ ಕಮ್ ಡಿಯೋ ಮಾಡ್ತಾನೆ, ನಿನ್ನ ಅಕೌಂಟನ್ನು ಖಾಲಿ ಮಾಡ್ತೀನಿ ಅವಳು ಇವಳು ಅಂತ, ಏಯ್ ಹುಷಾರ್ ಆಯ್ತಾ, ಹುಷಾರ್.
ಗಮನ ಇರಲಿ ಆಯ್ತಾ, ಯಾರ ಹತ್ರ ಅಂತ. ಹ್ಮ್ ಸಾಮಾನ್ಯ ಅಂತ ತಿಳ್ಕೊಂಡು ಆಯ್ತಾ ನಾನು ಸಾಫ್ಟಾಗಿ ಮಾತನಾಡ್ಬೋದು, ನಿನ್ನಂತರ್ನ ಬೇಕಾದಷ್ಟು ಜನ ನೋಡಿದೀನಿ ನಾನು ಆಯ್ತಾ. ಅಲ್ಲ, ತ್ರಿವಿಕ್ರಮ್ ಸರಿ ಭವ್ಯಗೌಡ ಮೋಸ ಮಾಡಿದ್ದಾಳೆ ಅನ್ನೋ ನೀನ್ ನೋಡಿದ್ದ? ನೀನ್ ನೋಡಿದ್ದ ಭವ್ಯಗೌಡ ಮೋಸ ಮಾಡಿದ್ದ? ಅಲ್ಲ, ನೀವ್ಯಾರಾದ್ರೂ ನೋಡಿದ್ರ ಭವ್ಯಗೌಡ ಮೋಸ ಮಾಡಿದ್ದ? ಆ ತ್ರಿ ತ್ರಿವಿಕ್ರಮ್ ಅವರು ನ್ಯಾಯ ಸತ್ಯ ಅಷ್ಟ ತುಂಡು ಅನ್ನೋರು ಆಯ್ತಾ. ಭವ್ಯಗೌಡನ ಬಗ್ಗೆ ಅವರೇ ಕ ಸ್ಟೋರಿ ಹಾಕಿದಾರಲ್ಲ, ಭವ್ಯಗೌಡಗೂ ನನಗೂ ಏನಿಲ್ಲ, ಎಲ್ಲ ಬಿಗ್ ಬಾಸ್ ಸ್ಪರ್ಧೆಗಳು, ನಾವೆಲ್ಲ ಜಸ್ಟ್ ಫ್ರೆಂಡ್ಸ್ ಅನ್ನೋದನ್ನ ಹೋಗಿ ಕೇಳಿ. ಹ್ಮ್ ಭವ್ಯಗೌಡ ಅವ್ರ ಲೈಫಲ್ಲಿ ಅವ್ರು ಹ್ಯಾಪಿ ಆಗಿದ್ದಾರೆ. ಓಕೆ, ಅವ್ರಿಗೆ ಬಾಯ್ ಫ್ರೆಂಡ್ ಇದ್ದಾರೆ ಅಂದ್ರೆ ಗ್ರೂಪ್ ಪ್ರಾಬ್ಲಮ್ ಏನು ನಿಮಗೆ? ಅದು ಅವಳ ಲೈಫು ಆಯ್ತಾ. ನೋಡಿ, ಒಂದು ಹುಡುಗಿ ಕಷ್ಟಪಟ್ಟು ತನ್ನ ಕುಟುಂಬವನ್ನು ಸಾಕುವಂತಹ ಹುಡುಗಿ ಬಿಗ್ ಬಾಸ್ ಮನೆ ಒಳಗಡೆ ಹೋದಾಗ ಒಂದು ಕಂಪ್ಯಾನಿಯನ್ನಿಗೆ ಆಯ್ತಾ, ನನಗೊಂದು ಕಂಫರ್ಟ್ ಆಗಿ ಮಾತನಾಡೋಕೆ ಒಂದು ವ್ಯಕ್ತಿ ಸಿಕ್ಕಿದ್ದಾರೆ ಅಂತ ಹೇಳ್ಬಿಟ್ಟು ತ್ರಿವಿಕ್ರಮ್ ಅವ್ರ ಜೊತೆ ಕೂತ್ಕೊಂಡು ಮಾತನಾಡ್ತಿದ್ರು ಬಿಟ್ರೆ ತ್ರಿವಿಕ್ರಮ್ ಅವ್ರ ಜೊತೆ ಏನು ಆಯ್ತಾ ಅಲ್ಲಿ ಲವ್ ಮತ್ತೊಂದು ಮಗ್ದೊಂದು ಮಾಡಕ್ ಹೋಗಿರ್ಲಿಲ್ಲ. ಅದು ತುಂಬಾ ಸರಿ ಹೇಳ್ತಾರೆ ಭವ್ಯಗೌಡ ಬಿಗ್ ಬಾಸ್ ಮನೇಲಿ, ನಾನು ಇಲ್ಲಿ ಯಾರ ಸಂಬಂಧನೂ ಬೆಳ್ಸಕ್ ಬಂದಿಲ್ಲ, ನನಗೆ ಹೊರಗಡೆ ಇದೇ ಸಂಬಂಧ ಅಂತ ಓಪನ್ ಆಗೇ ಹೇಳ್ತಾರೆ. ನೋಡಿ ಸ್ನೇಹಿತರೆ, ನನಗೆ ಇನ್ನೊಂದು ಏನ್ ಗೊತ್ತಾ, ತುಂಬಾನೇ ಬೇಜಾರಾಗೋದೇನು ಗೊತ್ತಾ, ಸೋಷಿಯಲ್ ಮೀಡಿಯಾದಲ್ಲಿ ನೀವು ಬಳಸುವಂತಹ ಲ್ಯಾಂಗ್ವೇಜ್ ಇದೆಯಲ್ಲ, ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ಯಾವನ ತುಕಾಲಿ ನನ್ನ ಮಗ ನನಗೆ ಡಿ ಎಂ ಮಾಡ್ತಾನಲ್ಲ, ನಿನ್ಗೆ ಎಷ್ಟು ಗಟ್ಸಿರ್ಬೇಕು, ಹುಷಾರ್. ಏನ್ ತಿಳ್ಕೊಂಡಿದೀಯಾ ನೀನ್? ತ್ರಿವಿಕ್ರಮರ್ ಫ್ಯಾನ್ ಆದ್ರೆ ಕುದುರೆ ಜುಟ್ಟು ಅಂತ ಅಂತ ಹೇಳ್ತಾರಲ್ಲ, ಕತ್ತೆ ಬಾಲ ಕುದುರೆ ಜುಟ್ಟು. ನೀನು ತ್ರಿವಿಕ್ರಮ್ ಫ್ಯಾನ್ ಆದ್ರೆ ಕತ್ತೆ ಬಾಲ ಕುದುರೆ ಜುಟ್ಟು. ನೀನ್ ತ್ರಿವಿಕ್ರಮ್ ಫ್ಯಾನ್ ಆಗಕ್ ಸಾಧ್ಯನೇ ಇಲ್ಲ. ತ್ರಿವಿಕ್ರಮ್ ಫ್ಯಾನ್ಸ್ ನನಗೆ ಗೊತ್ತಿದ್ದಾರೆ, ಅವರೇ ತುಂಬಾ ಜನ ಹೇಳ್ತಾರೆ ನನಗೆ, ಅಕ್ಕ ಇದೆಲ್ಲ ಸುಮ್ಮನೆ ಅಕ್ಕ, ಇವಕ್ಕೆ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ ಆಯ್ತಾ. ಅವ್ರ ಪಾಡಿ ತ್ರಿವಿಕ್ರಮ್ ಅವ್ರ ಪಾಡಿ ಅವ್ರೇನೋ ಒಂದು ಸೀರಿಯಲ್ ಮಾಡ್ಕೊಂಡಿದ್ದಾರೆ, ಭವ್ಯ ಪಾಡಿ ಭವ್ಯ ಏನೋ ಸೀರಿಯಲ್ ಮಾಡ್ತಾ ಇದ್ದಾರೆ. ಆ ನಿಮಗೆ ನಾನ್ ನಾನ್ ಸೆನ್ಸ್ ತರ ನೀವು ನೀವು ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತೀರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ನಿಮ್ಗೆ ಮಾನ ಮರ್ಯಾದೆ ಇಲ್ಲ. ಆ ನನಗೆ ಸ್ಟೋರಿ ಡಿಲೀಟ್ ಮಾಡು ಅನ್ನೋ ಬಕ್ರಾ ನನ್ನ ಮಗನಿಗೆ ಹೇಳೋದು, ಏಯ್ ನೀನ್ ಬಳಸಿರೋ ಲ್ಯಾಂಗ್ವೇಜ್ ಇದೆಯಲ್ಲ, ಸ್ಕ್ರೀನ್ ಶಾಟ್ ತಗೊಂಡು ಇಟ್ಕೊಂಡಿದ್ದೀನಿ ನೀನ್ ಆಯ್ತಾ, ಹುಷಾರ್. ಏನು ಏನ್ ತಿಳ್ಕೊಂಡಿದ್ಯಾ? ನಿಮ್ಮ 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 ಮನೆನಾ, ನಿಮ್ಮ ಮನೆಯವರ ನಾವು? ಆ ನಾನ್ಸೆನ್ಸ್. ನೋಡಿ ಸ್ನೇಹಿತರೆ, ನಾನು ಹೇಳಕ್ ಬರ್ತಿರೋದಿಷ್ಟೇ. ಇಲ್ಲಿ ಭವ್ಯಗೌಡ ಪಾಪ ಯಾವತ್ತೂ ಕೂಡ ಆಯ್ತಾ ನಾನು ತ್ರಿವಿಕ್ರಮ್ ಅವ್ರ ಬಗ್ಗೆ ಆಯ್ತಾ ನಾನು ಲವ್ ಮಾಡ್ತಿದ್ದೀನಿ ಅಂತನೋ, ನನಗೊಂದು ಕ್ರಶ್ ಅಂತನೋ, ಇಲ್ಲ ನನಗೇನೋ ಒಂದು ಫೀಲಿಂಗ್, ಪಾಪ ಅವ್ರಿಗೆ ಯಾವತ್ತೂ ಹೇಳಿಲ್ಲ, ಯಾವತ್ತೂ ಕೂಡ ಹೇಳಿಲ್ಲ. ಅದಲ್ಲದೆ ನೀವೇನು ಆಯ್ತಾ ತ್ರಿವಿಕ್ರಮ್ ಅವರು ಪ್ರಪೋಸ್ ಮಾಡಿದ್ದನ್ನ ದೊಡ್ಡದಾಗಿ ಬಿಂಬಿಸಿದ್ರಲ್ಲ, ಆದ್ರೆ ಹಿಂದೆ ಮುಂದೆ ಏನಾಗಿದೆ ಯಾವನಿಗೂ ಗೊತ್ತಿಲ್ಲ. ಅದನ್ನ ಹೋಗಿ ಬಿಗ್ ಬಾಸ್ ಕ್ಯಾಮ್ರಾಮ್ಯಾನ್ ಕೇಳಬೇಕು. ಭವ್ಯಗೌಡ ರಿಪ್ಲೈ ಏನಿದೆ ಅನ್ನೋದನ್ನ ಬಿಗ್ ಬಾಸ್ ಕ್ಯಾಮ್ರಾಮ್ಯಾನ್ ಕೇಳಬೇಕು.
ಆಯ್ತಾ? ತ್ರಿವಿಕ್ರಮ್ ಹೇಳಿದನ್ನ ತೋರಿಸಿದಂತಹ ಬಿಗ್ ಬಾಸು ಆಯ್ತಾ, ಭವ್ಯಗೌಡ ಹೇಳಿದನ್ನ ಯಾಕೆ ತೋರಿಸ್ಲಿಲ್ಲ ಅಂತ she talk something ಆಯ್ತಾ. ಭವ್ಯಗೌಡ ಹೇಳಿರ್ತಾರೆ ನಿಜವಾಗ್ಲೂ ನನಗೆ ಹೊರಗಡೆ ರಿಲೇಶನ್ಶಿಪ್ ಇದೆ, ನಾನು ನನಗಿದೆಲ್ಲ ಆಯ್ತಾ ಇದೆಲ್ಲ ಇಲ್ಲ ನನಗೆ ಅನ್ನೋದನ್ನು ಹೇಳಿರ್ತಾರೆ. ಅದೇ ರೀತಿ ತ್ರಿವಿಕ್ರಮ್ ಅವರ ಏನು ಇದಿದೆಯಲ್ವಾ ಪ್ರಪೋಸು, ಅದು ನಿಜವಾ ಅಂತ ಕೇಳೋದಾದ್ರೆ ನನಗೆ ಅದ್ರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಜವಾಗ್ಲೂ ನಂಬಿಕೆ ಇಲ್ಲ. ಸಮಥಿಂಗ್ is happened. ಅವ್ರು ಏನು ಕೇಳಿದ್ರು, ಇವ್ರು ಏನು ಹೇಳಿದ್ರು, ಅಲ್ಲಿ ಏನೋ ಆಯ್ತಾ ಕೆಲವೊಂದು ವಿಷಯಗಳು ಅಲ್ಲಿ ಏನೂ ತೋರಿಸಿಲ್ಲ. ಎರಡೇ ಎರಡು ಆಯ್ತಾ ವಿಷಯಗಳನ್ನ ಇಟ್ಕೊಂಡು ಆಯ್ತಾ ಇವರು ಓಕೆ ತ್ರಿವ್ಯ ಗೌಡ ತ್ರಿ ಸಾರಿ ತ್ರಿವ್ಯ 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 ಅಂತ ಹೇಳಿ ಬಡ್ಕೊಂಡು ಸತ್ರು. ಈಗ ಭವ್ಯಗೌಡ ಇನ್ಯಾರ ಜೊತೆನೋ ಒಂದು ರಿಲೇಶನ್ಶಿಪ್ ಇದೆ, ಬಾಯ್ ಫ್ರೆಂಡ್ ಅಂತ ಗುರು, ಅದು ಅವ್ರ ಲೈಫ್ ಗುರು. ಭವ್ಯಗೌಡ ನಿಜವಾಗ್ಲೂ ಕೂಡ ಕಷ್ಟಪಟ್ಟು ಮೇಲ್ ಬಂದಂಥ ಹೆಣ್ಮಗಳು, ಅವ್ರ ಲೈಫನ್ನು ಅವ್ರು ನೋಡ್ಕೊಂತಿದ್ದಾರೆ, ಅದ್ರಲ್ಲಿ ತಪ್ಪೇನಿದೆ? ಅಲ್ಲ, ಕೋಳಿನ ಕೇಳಿ ಯಾರಾದ್ರೂ ಕರ ಹರಿತಾರ? ಅದು ಭವ್ಯಗೌಡನ ಲೈಫು. ನೀವು ತ್ರಿವಿಕ್ರಮ್ ಒಳ್ಳೆಯವರು ಒಳ್ಳೆಯವರು, ಭವ್ಯಗೌಡ ಕೆಟ್ಟವರು ಗುರು, ಯಾ ಲೆಕ್ಕ? ಎಲ್ಲಿ ಪ್ರತಿ ಸಾರಿನೂ ಹಂಗೇನೆ, ಬರೀ ಸೋಷಿಯಲ್ ಮೀಡಿಯಾದಲ್ಲ, ನಮ್ಮ ಸಮಾಜದಲ್ಲಿ ನಡೆಯೋದು ಹಂಗೆ. ಹೆಣ್ಣು ಮಗಳ ಮೇಲೆ ಯಾವ್ದಾದ್ರು ಒಂದು ಗೂಬೆ ಕೂರಿಸ್ಬಿಟ್ಟು ನಾನು ಒಳ್ಳೆಯವನಂತ ತೋರಿಸ್ಕೊಂಡವರು ಇದಾರಲ್ವಾ, ತುಂಬಾ ಜನ ಇದ್ದಾರೆ. ಪಾಪ ತ್ರಿವಿಕ್ರಮ್ ಅವರು ಸ್ಟೋರಿ ಕೂಡ ಹಾಕಿದ್ದಾರೆ, ಇಲ್ಲ ನನಗೂ ಭವ್ಯಗೌಡಗೂ ಯಾವುದೇ ಆಯ್ತಾ ಸಂಬಂಧ ಇಲ್ಲ, ನಾವು ಜಸ್ಟ್ ಫ್ರೆಂಡ್ಸು, ದಯವಿಟ್ಟು ಯಾರು ಕೂಡ ಆಯ್ತಾ ಟ್ರೋಲ್ ಮಾಡಬೇಡಿ ಅನ್ನೋದು ಕೂಡ ತ್ರಿವಿಕ್ರಮ್ ಹೇಳಿದ್ದಾರೆ. ತ್ರಿವಿಕ್ರಮ್ ಪಾಪ ಅವ್ರ ಲೈಫಲ್ಲಿ ಅವ್ರು ಬ್ಯುಸಿಯಾಗಿ ಅವ್ರು ಏನೋ ಮಾಡ್ತಿದ್ದಾರೆ ಆಯ್ತಾ. ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ? ನಿಮಗೆ ಕನ್ನಡ ಅರ್ಥ ಆಗಲ್ವಾ, ಇಲ್ಲ ಭಾಷೆ ಅರ್ಥ ಆಗಲ್ವಾ? ಹಾ, ಸಿಕ್ಕಾಬಟ್ಟೆ ನಿನ್ನೆಯಿಂದ ಬಾಯಿಗೆ ಬಂದಂಗೆ ಕಮೆಂಟ್ಗಳು, ಬಾಯಿಗೆ ಬಂದಂಗೆ ವಿಡಿಯೋಗಳು. ಹಾ, ಏನ್ ತಿಳ್ಕೊಂಡಿದ್ದೀರಾ? ಸೋಷಿಯಲ್ ಮೀಡಿಯಾದಲ್ಲಿ ಆಯ್ತಾ ಎಲ್ಲವೂ ಆಯ್ತಾ ನೋಡಿದವೆಲ್ಲವೂ ಸತ್ಯ ಅಲ್ಲ. ಅದು ಆ್ಯಕ್ಚುಲಾಗಿ ಬಿಗ್ ಬಾಸ್ ಅಲ್ಲಿ ನೋಡಿದ್ದೆಲ್ಲ ಸತ್ಯ ಅಲ್ಲ. ಬಿಗ್ ಬಾಸ್ ಅಲ್ಲಿ ನೋಡಿದ್ದೆಲ್ಲ ಸತ್ಯ ಆಗಿದ್ದಿದ್ರೆ ಆಯ್ತಾ ಏನೇನೋ ಆಗ್ಬಿಟ್ಟಿರೋದು. ಅದು ಒಂದು ಕಂಟೆಂಟ್ ಬೇಸ್ ಪ್ರೋಗ್ರಾಮ್. ಅದು ಬಿಗ್ ಬಾಸ್ ಅನ್ನೋದು ಒಂದು ಕಂಟೆಂಟ್ ಬೇಸ್ ಪ್ರೋಗ್ರಾಮ್. ಅಲ್ಲಿ ಟಿ ಆರ್ ಪಿಗೋಸ್ಕರವಾಗಿ ಯಾವ್ದನ್ನ ತೋರಿಸ್ಬೇಕು, ಯಾವ್ದನ್ನ ತೋರಿಸ್ಬಾರ್ದು, ಯಾವ್ದನ್ನ ಝೂಮ್ ಮಾಡಬೇಕು, ಯಾವ್ದನ್ನ ಝೂಮ್ ಮಾಡಬಾರ್ದು ಎಲ್ಲ ತುಂಬಾ ಪ್ರಿಪೇರ್ಡ್ ಆಗಿ ಮಾಡಿರ್ತಾರೆ. ಪ್ರತಿ ಸೀಸನ್ ಅಲ್ಲೂ ಈ ತರ ಜೋಡಿಗಳು ಬರ್ತಾ ಇರ್ತಾರೆ. ನಿನ್ನ ಹೊಸ ಸೀಸನ್ ಬಂದ ನಿನ್ ಯಾವ್ದೋ ಒಂದು ಜೋಡಿ ಬರುತ್ತೆ, ನಾವ್ ಅಲ್ಲಿ ಮರ್ತೋಗ್ತಾ ಇರ್ತೀವಿ, ಹೊಸ ಜೋಡಿ ನೋಡ್ತಾ ಇರ್ತೀವಿ, ಮರ್ತೋಗ್ತಾ ಇರ್ತೀವಿ ಅಷ್ಟೇ. ಇಲ್ಲಿ ಆಯ್ತಾ ಭವ್ಯಗಳೊಂದು ತಪ್ಪು ಅನ್ನೋ ಆಯ್ತಾ ಅನಾಲಾಯಕ್ ಫ್ಯಾನ್ಸ್ಗಳಿಗೆ ನಾನು ಒಂದೇ ಒಂದು ಹೇಳ್ತಾ ಇರೋದು, ಯಾವ ರೀತಿ ತಪ್ಪು, ಎಲ್ಲಿ ಒಪ್ಸ್ಕೊಟ್ಟಿದ್ದಾರೆ ಭವ್ಯಗೌಡ? ಹ? ಎಲ್ಲಿ ಒಪ್ಸ್ಕೊಟ್ಟಿದ್ದಾರೆ? ನೀವೇನೋ ಫ್ಯಾನ್ ಪೇಜ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ ಅಂತೇಳಿ ಒಂದೊಂದು ಫೋಟೋ ಇಟ್ಕೊಂಡು ನಿಮಗೆ ಇಷ್ಟು ಬಂದು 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 ಹಾಡುಗಳು ಹಾಕೊಂಡು ಅವರಿಬ್ಬರನ್ನ ಆಯ್ತಾ ಲವ್ ಮಾಡಿಸಿ ಮದುವೆ ಮಾಡಿಸಿ ಮಕ್ಕಳು ಮಾಡಿಸಿರೋರು ನೀವು. ಪಾಪ ಅವ್ರ ಪಾಡಿಗೆ ಅವ್ರ ಲೈಫ್ ಏನೋ ನೋಡ್ಕೊಂತಾರೆ. ಅದು ಭವ್ಯಗೌಡ ಆಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ಇಬ್ಬರು ಕೂಡ ಅವರ ಒಂದು ಆಯ್ತಾ ಏನು ಫ್ಯೂಚರ್ ಇದೆ, ಅವರ ಒಂದು ಕೆರಿಯರ್ನ ಅವ್ರು ಬಿಲ್ಡ್ ಮಾಡ್ಕೊಂಡು ಪಾಪ ಕಷ್ಟಪಡ್ತಿದ್ದಾರೆ. ನೀವು ಅದನ್ನ ಅರ್ಥ ಮಾಡ್ಕೊಂಡಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಆಯ್ತಾ ತ್ರಿವಿಕ್ರಮ್ಗೆ ಮೋಸ ಮಾಡಿದ ಭವ್ಯಗೌಡ ಅಂತೇಳಿ ಬಾಯ್ ಬಾಯ್ ಬಡ್ಕಂತ ಇದ್ದೀರಲ್ಲ, ನಿಮಗೆ ಅರ್ಥ ಆಗಲ್ಲ ನಿಮಗೆ?
ಅರ್ಥ ಆಗಲ್ಲ. ಭವ್ಯಗೌಡ ಕೂಡ ಒಂದು ಹೆಣ್ಮಗಳೇನೆ, ಅವರಿಗೂ ಆಯ್ತಾ ಫ್ಯಾಮಿಲಿ ಇದೆ, ಅಪ್ಪ ಅಮ್ಮ ಇದ್ದಾರೆ, ತಂಗಿದಿರಿದ್ದಾರೆ, ಅಕ್ಕ ಇದ್ದಾರೆ, ಅವ್ರ ಲೈಫ್ ಅವ್ರು ನೋಡ್ಕೊಳ್ತಾರೆ. ನೋಡಿ, ಅವ್ರಿಗೆ ಲವರ್ ಇದ್ದಾರ, ಅವ್ರು ಲವ್ ಮಾಡ್ತಾ ಇದ್ದಾರ, it's okay fine, super ಆಗಿರ್ಲಿ, ಹೆಣ್ಮಗಳು ಒಳ್ಳೇದಾಗ್ಲಿ. ಅಲ್ಲ ಗುರು, ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡೋರ್ನ ಫ್ಯಾನ್ ಪೇಜನ್ನ ಇಟ್ಕೊಂಡು ಭವ್ಯಗೌಡ ಲವ್ ಮಾಡ್ಬೇಕಾ? ನಿಮ್ಮನ್ನ ಕೇಳಿ ಲವ್ ಮಾಡ್ಬೇಕಾ? ಇಲ್ಲಿ ಒಂದನ್ನ ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ, ಆಯ್ತಾ? ನಾನು ಯಾರು ಏನೇ ಹೇಳಿ ಆಯ್ತಾ, ಯಾರು ಏನೇ ಬೆದರಿಕೆ ಹಾಕಿ ಆಯ್ತಾ, ನನಗನ್ಸಿದ್ದನ್ನೇ ನಾನು ಮಾತನಾಡೋದು. ಯಾವೊಂದು ಪುಳ್ಳಂಗೋ ಯಾವೊಂದು ಪುಳ್ಳಂಗಿ ಪುಳ್ಳಂಗೋ ನನಗೆ ಸಾರಿ ಒಂದೊಂದು ಕನ್ನಡ ವರ್ಡ್ಸ್ ಬರಲ್ಲ, it's okay ಆಯ್ತಾ. ಯಾವೊಂದು ಇದಕ್ಕೆಲ್ಲ ಆಯ್ತಾ ಎದುರುಕಣ ಅಂತ ಮನುಷ್ಯ ನಾನಲ್ಲ, ಯಾಕೆಂದ್ರೆ ನಾವಿಂಥವ್ರೆಲ್ಲ ಭಾರಿ ನೋಡ್ಬಿಟ್ಟಿದೀವಿ ಆಯ್ತಾ. ನೀನು ಕಮೆಂಟ್ ಹಾಕಿದ ತಕ್ಷಣನೇ, ನೀನು ಡಿ ಎಮ್ ಮಾಡಿದ ತಕ್ಷಣನೇ ಆಯ್ತಾ ಎದ್ರಿ ಅಯ್ಯೋ ನನಗೆ ಭಯ ಆಗ್ತಿದ್ಯಪ್ಪ, ನಾನು ವಿಡಿಯೋ ಹಾಕಲ್ಲ, ನನಗೆ ಭಯ ಆಗ್ತಿದ್ಯಪ್ಪ, ನಾನು ಸ್ಟೋರಿ ಡಿಲೀಟ್ ಮಾಡ್ತೀನಿ, ಹಾಂ ಅದೆಲ್ಲ ನನ್ನ ಹತ್ರ ನಡೆಯಲ್ಲ, ಓಕೆನಾ? ಇಲ್ಲಿ ಎಲ್ಲರೂ ಒಂದು ತಿಳ್ಕೋಬೇಕಾಗಿರೋ ವಿಷಯ ಏನು ಗೊತ್ತಾ, ಬಿಗ್ ಬಾಸ್ ಅನ್ನೋದು ಒಂದು ಕಂಟೆಂಟ್ ಬೇಸ್ಡ್ ಪ್ರೋಗ್ರಾಮ್ ಅದು ಆಯ್ತಾ. ಅಲ್ಲಿ ಅವರು ತುಂಬಾನೇ ಎಡಿಟಿಂಗ್ ವರ್ಷನಲ್ಲಿ ತೋರಿಸ್ತಾರೆ ಸ್ನೇಹಿತರೆ, ಅದನ್ನು ನೋಡಿ ನೀವು ನಂಬಿಡಬೇಡಿ ಆಯ್ತಾ. ಯಾಕೆ ಅಂತಂದರೆ ಈಗ ನೋಡಿ ಒಂದೊಂದು ಜೋಡಿನ ಅವ್ರು ಕ್ರಿಯೇಟ್ ಮಾಡ್ತಾರೆ ಪ್ರತಿ ಸೀಸನ್ಗಳಲ್ಲೂ ಆಯ್ತಾ. ಅವ್ರು ಹೊರಗಡೆ ಬಂದು ಹಾಗೇ ಇರಬೇಕು ಅನ್ನೋದೇನಿಲ್ಲ, ಅದು ಜಸ್ಟ್ ಎ ಗೇಮ್. ಅದು ಅಲ್ಲೊಂದು ಫ್ರೆಂಡ್ಶಿಪ್ ಬಿಲ್ಡ್ ಆಗಿರ್ತೀವಿ ನೋಡಿ. ಒಂದು ರೂಪ್ ಕೆಳಗಡೆ ಇದ್ದಾಗ ಟ್ವೆಂಟಿ ಫೋರ್ ಅವರ್ಸು ಒಬ್ರ ಹತ್ರ ನನಗೊಂದು ಒಂದು ಬಾಂಡಿಂಗು, ಒಂದು ಆಯ್ತಾ ಒಂದು ಫ್ರೆಂಡ್ಶಿಪ್ ಬೆಳೆಯೋದು ಸಹಜ. ಹಾಗಂತ ಹೇಳ್ಬಿಟ್ಟು ಅದನ್ನ ನಿನ್ಯಾವುದಕ್ಕೋ ನಿನ್ಯಾವುದಕ್ಕೋ ಕಲ್ಪಿಸ್ಕೊಂಡು ಇವ್ರು ವಿಡಿಯೋಗಳು ಮಾಡಿ, ಇವರು ಆಯ್ತಾ ರೀಲ್ಸ್ಗಳು ಮಾಡಿ, ಕೊನೆಗೆ ಆಯ್ತಾ ಅವರಿಬ್ಬರ ಮಧ್ಯೆ ಏನೂ ಇಲ್ಲ ಅಂತ ಗೊತ್ತಾದಾಗ ಒಂದ್ ಸೈಡ್ ಆಗಿ ಬೈಯೋದು, ಒಂದ್ ಸೈಡ್ ಆಗಿ ಅಂದ್ರೆ ಭವ್ಯ ಸೈಡ್ ಆಪಾದನೆ ಒರ್ಸೋದಿದೆಯಲ್ಲ, ಅದು ನನಗೆ ನಿಜವಾಗ್ಲೂ ನೋವಾಗುತ್ತೆ. ದಯವಿಟ್ಟು ಹಂಗೆ ಮಾಡಬೇಡಿ. ಯಾಕೆಂತಂದ್ರೆ ಪರ್ಸನಲ್ ಕ್ಯಾರೆಕ್ಟರ್ ಬಗ್ಗೆ ಆಯ್ತಾ ನಾವು ಮಾತನಾಡೋಕ್ಕೆ ನಮ್ಗೆ ಯಾರಿಗೂ ಅರ್ಹತೆ ಇಲ್ಲ. ಅದು ಭವ್ಯ ಗೌಡ ಅವರ ಪರ್ಸನಲ್ ಆಗಿರ್ಬೋದು, ಅದೇ ರೀತಿ ನಮ್ಮ ತ್ರಿವಿಕ್ರಮ್ ಅವ್ರ ಪರ್ಸನಲ್ ಆಗಿರ್ಬೋದು, ಅದ್ರ ಬಗ್ಗೆ ಮಾತನಾಡೋಕೆ ಯಾರಿಗೂ ರೈಟ್ಸ್ ಇಲ್ಲ. ಭವ್ಯ ಗೌಡಗೆ ಆಯ್ತಾ ಲವರ್ಸ್ ಇದ್ದಾರೆ ಅನ್ನೋದು ನಿಮ್ಮ ಒಂದು ಏನಿದೆಯಲ್ಲ, ನಾನು ಹೇಳೋದೇನು ಗೊತ್ತಾ, ಇದ್ರ ತಪ್ಪೇನೋ, ಭವ್ಯ ಗೌಡಗೆ ಲವರ್ಸ್ ಇದ್ರೆ ತಪ್ಪೇನೋ, ಅದು ಅವ್ರ ಅವ್ರ ಲೈಫು ಆಯಿತಾ. ಅವ್ರ ಲೈಫಲ್ಲಿ ಅವ್ರು ಏನು ಬೇಕಾದರೂ ಮಾಡ್ಕೊಂತಾರೆ. ಒಟ್ಟಾರೆಯಾಗಿ ಈ ಪುಡಿ ರೌಡಿಗಳ ಥರ ವರ್ತಿಸುತ್ತಿರುವಂತಹ ಕೆಲವಷ್ಟು ತ್ರಿವ್ಯಾ ಫ್ಯಾನ್ಸಿಗೆ ಹೇಳೋದು ನಾನು ಇಷ್ಟೇನೆ ಆಯಿತಾ. ನನ್ನ ಹತ್ರ ಇವನ್ನೆಲ್ಲ ಇಟ್ಕೋಬೇಡಿ ಅಂತ. ಇಲ್ಲಿ ಯಾರು ಆಯಿತಾ ಯಾರಿಗೂ ಮೋಸನೂ ಮಾಡಿಲ್ಲ, ಯಾರು ಯಾರು ಸರಿನೂ ಅಲ್ಲ, ಯಾರು ತಪ್ಪೂ ಅಲ್ಲ. ಭವ್ಯಗೌಡ ಯಾವತ್ತೂ ಕೂಡ ತ್ರಿವಿಕ್ರಮರಿಗೆ ಆಯಿತಾ ಓಪ್ಸ್ ಕೊಟ್ಟಿಲ್ಲ, ತ್ರಿವಿಕ್ರಮರನ್ನ ಯಾವತ್ತೂ ಕೂಡ ಎನ್ಕರೇಜ್ನೂ ಮಾಡಿಲ್ಲ. ಭವ್ಯಗೌಡ ತುಂಬಾ ಕ್ಲಿಯರ್ ಆಗಿದ್ರು ಬಿಗ್ ಬಾಸ್ ಮನೇಲಿ ಇರ್ಬೇಕಾದ್ರೆ, ನನಗೆ ಹೊರಗಡೆ ಆಳಿದ್ದಾರೆ ಅನ್ನೋದನ್ನ ಆಯ್ತಾ, ನನಗೆ ಹೊರಗಡೆ ಇದ್ದಾರೆ ಅನ್ನೋದನ್ನ ತುಂಬ ಕ್ಲಿಯರ್ ಆಗಿ ಹೇಳಿದ್ರು. ನಾನೀಗ ಅನ್ಸಿದ್ದು ನಾನು ಹೇಳಿದ್ದೀನಿ. ಇದ್ರ ಕೆಳಗಡೆ ಬಂದು ಆಯ್ತಾ ಬೇಕಾ ಬಿಟ್ಟು ಬಾಯಿಗೆ ಬಂದಾಗ ಕಮೆಂಟ್ ಮಾಡಿ ಆಯ್ತಾ. ನೀವು ಕಮೆಂಟ್ ಮಾಡಿದ್ರೆ ಅಂದ ತಕ್ಷಣ ನಾನು ವಿಡಿಯೋ ಮಾಡೋದು ನಿಲ್ಸಲ್ಲ, ಮತ್ತೆ ನೆಕ್ಸ್ಟ್ ಇದಕ್ಕಿಂತ ಹೆಚ್ಚಿನ ವಿಡಿಯೋ ಮಾಡ್ತೀನಿ. Be careful, bye bye.